ಓಂ ಗುರುವೇ ನಮಃ. ಎನ್ನ ಆರಾಧ್ಯ ಗುರುಗಳನ್ನು ಮನದಲ್ಲಿ ಧ್ಯಾನಿಸಿ ರಂಗ ಸಂಸ್ಕೃತಿಯ ತಂಡ ಹಮ್ಮಿಕೊಂಡಿರುವಂಥ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವಂಥ ಈ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮ ಅಮೃತ ಹಸ್ತದಿಂದ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂಥ ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಆಗಿರುವಂತಹ ಕರ್ನಾಟಕ ರಾಜ್ಯ ನಾಟಕ ಅಕಾಡೆಮಿಯ ಅಧ್ಯಕ್ಷರು ಆಗಿರುವ ಹಾಗೂ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಆಗಿರುವಂತಹ ಜಿಲ್ಲಾ ಘಟಕದ KV ನಾಗರಾಜಮೂರ್ತಿಯವರೇ, ರಂಗಸಂಸ್ಕೃತಿ ತಂಡದ ಅಧ್ಯಕ್ಷರಾಗಿರುವಂತಹ ಲೋಕನಾಥ್ ದೀಕ್ಷಿತ್ರವರೇ, ಜನರಲ್ ಸೆಕ್ರೆಟರಿಗಳಾಗಿರುವಂತಹ ಲೋಕೇಶ್ ಅವರೇ, ಮತ್ತಿತರ ಎಲ್ಲ ತಂಡದ ಸದಸ್ಯರೇ, ತಂಡದ ಕರೆಗೆ ಹೋಗೊಟ್ಟು ಬಂದಿರುವಂಥ ಎಲ್ಲ ರಂಗಾಸಕ್ತ ಬಂಧುಗಳೇ, ಬೆಂಗಳೂರಿನಲ್ಲಿ ಭಾನುವಾರ ಕಾರ್ಯಕ್ರಮ ಮಾಡೋದು ಅಂದರೆ ಅದೊಂದು ರೀತಿಯ ಯಜ್ಞ. ಭಾನುವಾರದ ಹೊತ್ತು ಜನರನ್ನು ಸೇರಿಸಿ ಕಾರ್ಯಕ್ರಮ ಮಾಡೋದು ಅಷ್ಟು ಸುಲಭದ ಮಾತಲ್ಲ. ಜೊತೆಗೆ ಈಗಾಗಲೇ ನಮ್ಮ ಸಹೋದರಿ ಜಯಂತಿಯವರು ಇಲ್ಲಿ ಪ್ರಸ್ತಾಪ ಮಾಡಿದ ಹಾಗೆ ಇಲ್ಲೊಂದು ಮೆರವಣಿಗೆ ಈ ಮಾರ್ಗವಾಗಿ ಹೋಗ್ತಾ ಇರೋದ್ರಿಂದ ವಾಹನ ಸಂಚಾರಕ್ಕೆ ಸ್ವಲ್ಪ ಅಸ್ತವ್ಯಸ್ತ ಆಗಿದೆ. ಇನ್ನು ಬರುವಂಥವರ ಸಂಖ್ಯೆ ಹಾಗಾಗಿ ಕಡಿಮೆ ಆಗಿದೆ. ಬಂಧುಗಳೇ, ಕನ್ನಡ ನಾಡು 69ನೇ ಈ ರಾಜ್ಯೋತ್ಸವದ ಸಂಭ್ರಮದಲ್ಲಿ ಈ ಮಾಸ ಸಂಪೂರ್ಣವಾಗಿ ನಾಡಿನಾದ್ಯಂತ ಕಾರ್ಯಕ್ರಮಗಳು ನಡೀತಾ ಇದ್ದವು. ಆ ನಿಟ್ಟಿನಲ್ಲಿ ರಂಗಸಂಸ್ಕೃತಿ ಕೂಡ ರಾಜ್ಯೋತ್ಸವದ ಅಂಗವಾಗಿ ಒಂದು ನಾಟಕ ಪ್ರದರ್ಶನ ಹಾಗೆ ನೃತ್ಯ, ಸಂಗೀತ, ಕಲೆ ಇತ್ಯಾದಿ ಕಾರ್ಯಕ್ರಮಗಳನ್ನು ಇವತ್ತು ಹಮ್ಮಿಕೊಂಡಿದೆ. ರಂಗಸಂಸ್ಕೃತಿ ಹೆಸರೇ ಹೇಳುವ ಹಾಗೆ ಥಿಯೇಟರ್ ಕಲ್ಚರನ್ನು ಬೆಳೆಸಬೇಕು, ಹವ್ಯಾಸಿ ರಂಗಭೂಮಿಯನ್ನು ಉಳಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಳೆದ 7-8 ವರ್ಷಗಳಿಂದ ನಿರಂತರವಾಗಿ ಚಟುವಟಿಕೆಯನ್ನು ನಡೆಸಿಕೊಂಡು ಬರ್ತಾ ಇದೆ. ಬೆಂಗಳೂರು ಮಹಾನಗರದಲ್ಲಿ ಈ ಥರದ ನೂರಾರು ಸಂಸ್ಥೆಗಳು ಹವ್ಯಾಸಿ ರಂಗಭೂಮಿಯನ್ನು, ಹವ್ಯಾಸಿ ರಂಗಭೂಮಿಯ ಚಟುವಟಿಕೆಯನ್ನು ಉಳಿಸ್ಕೊಂಡು ಹೋಗ್ತಾರೆ, ತಮ್ಮೆಲ್ಲರಿಗೆ ಗೊತ್ತಿದೆ. ಆ ನಿಟ್ಟಿನಲ್ಲಿ ರಂಗಸಂಸ್ಕೃತಿ ಕೂಡ ತನ್ನ ಪಾತ್ರವನ್ನು ನಿರ್ವಹಣೆ ಮಾಡ್ತಾ ಇದೆ. ಈಗಾಗಲೇ ನಾಗರಾಜ ಮೂರ್ತಿಯವರು ನಮ್ಮ ಲೋಕನಾಥ್ ದೀಕ್ಷಿತ್ರವರಿಗೆ ಪರಿಚಯ ಮಾಡ್ಕೊಳೋ ಕಾಲಕ್ಕೆ ಅವರ ತಂದೆಯವರ ಹೆಸರನ್ನು ಪ್ರಸ್ತಾಪ ಮಾಡ್ತಾ ಇದ್ದರು. ದಾಶರಥಿ ದೀಕ್ಷಿತರು ಅವ್ರ ಹೆಸರು ಹೇಳಿದ ಕೂಡ ಗಾಂಪರ ಗುಂಪು ಹೆಸರು ಹೇಳೋದೇ ಬೇಡ, ಅದಕ್ಕೆ ವಿಶೇಷಣವಾಗಿ ನಮ್ಮೆಲ್ಲರ ಸ್ಮೃತಿ ಪಟಲದಲ್ಲಿ ಬರ್ತಾ ಇದೆ, ನೆನಪಿಗೆ ಬರ್ತಾ ಇದೆ. ಅಂತಹ ಗಾಂಪರ ಗುಂಪು ನಾಟಕದ ಸರಿಸುಮಾರು 100 ಪ್ರದರ್ಶನಗಳನ್ನು ಸ್ವತಃ ನಾಗರಾಜ ಮೂರ್ತಿಯವರೇ ಮಾಡಿದ್ದಾರೆ. 100 ಪ್ರದರ್ಶನಗಳನ್ನು ಮಾಡಿದ್ದೀವಿ ನಾವು. ಯಾರ ಜೊತೆಗೆ ಅಂತಂದರೆ ಈ ನಾಡು ಕಂಡಂಥ ಸಜ್ಜನ ರಾಜಕಾರಣಿ, ಸಂಸದೀಯ ಪಟು ಅಂತ ಹೇಳಿ ಗುರುತಿಸ್ಕೊಂಡಿರುವಂತಹ YSV ದತ್ತ ಅವರ ಜೊತೆಗೆ. ದತ್ತ ಅವರನ್ನ ಮೇಷ್ಟ್ರು ಅಂತ ಹೇಳಿ ಕರೀತಾರೆ. ಅಂಥದ್ದೊಂದು ವರ್ಗ ಇದೆ. ಆ ಮೇಷ್ಟ್ರು ಮಾಡಿದಂಥ ಇದನ್ನು ನೆನಪು ಮಾಡಿಕೊಡ್ತಾ ಇದ್ರು. ಹಾಗೆ ದಾಶರಥಿ ದೀಕ್ಷಿತರ ಆ ಹಾಸ್ಯದ ಬರಹ ಅಥವಾ ಹಾಸ್ಯದ ನಾಟಕ, ಆ ನಾಟಕದ ಪರಂಪರೆಯನ್ನು ನಮ್ಮ ಈ ತಲೆಮಾರಿಗೆ ಮುಂದುವರ್ಸ್ಕೊಂಡು ಹೋಗ್ತಾ ಇರೋದು ನಮ್ಮ ಲೋಕನಾಥ್ ದೀಕ್ಷಿತರು. ಅವರೇ ಈ ತಂಡದ ಅಧ್ಯಕ್ಷರಾಗಿ ಇವತ್ತು ನಮಗೆ ನಾಟಕಗಳನ್ನು ಬರೆದು ಕೊಡ್ತಾರೆ. ಅವರು ಬರೆದು ಕೊಟ್ಟ ಮೇಲೆ ನಾವು ಮಾಡಲೇಬೇಕು. ಜನ ಬರ್ತಾರೋ ಇಲ್ವೋ, ರಿಹರ್ಸಲ್ ಆಗುತ್ತೋ ಇಲ್ವೋ, ನಾವು ಭಾಳ ಕಷ್ಟಪಟ್ಟು ಮಾಡಬೇಕು. ಯಾಕೆಂದರೆ ಬೆಂಗಳೂರಿನಲ್ಲಿ ಯಾವುದಕ್ಕೆ ಸಮಯ ಕೊಡ್ತಾರೆ ಜನ ಅಂತಂದರೆ, ದುಡ್ಡು ಬರೋ ಕಾರ್ಯಕ್ರಮ ಏನಿದ್ರೂ ಸಮಯ ಕೊಡ್ತೀನಿ, ನನ್ನನ್ನು ಒಳಗೊಂಡಂಗೆ. ಪುಕ್ಷಟೆ ಅಂದರೆ ಯಾರಿಗೂ ಸಮಯ ಇಲ್ಲ, ದುಡ್ಡು ಬರುತ್ತೆ ಅಂದರೆ ಎಲ್ಲದಕ್ಕೂ ಸಮಯ ಐತೆ. ಈ ಮಾತನ್ನು ಎಲ್ಲರೂ ಒಪ್ತೀರಿ ಅಂತ ಭಾವಿಸ್ತೀನಿ. ಯಾಕೆ ಈ ಮಾತನ್ನು ಪರ್ಪಸ್ಫುಲ್ಲಾಗಿ ಹೇಳ್ತಾ ಇದ್ದೀನಿ ಅಂತಂದರೆ, ಹವ್ಯಾಸಿ ರಂಗಭೂಮಿ ಒಳಗಡೆ ಇಲ್ಲಿ ಯಾರು ಕೂಡ ಯಾವುದೇ ಆದಾಯವನ್ನು ನಿರೀಕ್ಷೆ ಮಾಡಿ ಸಮಯ ಕೊಡೋದಲ್ಲ. ನಿಮಗೆಲ್ಲರಿಗೂ ಇವತ್ತು ಭಾನುವಾರ ದಿನ 5ರಿಂದ ಒಂದು 7 ಗಂಟೆ, 7 ಗಂಟೆವರೆಗಿನ 2 ಗಂಟೆ ಸಮಯಕ್ಕೆ ನಿಮ್ಮ ನೂರಾರು ಕಮಿಟ್ಮೆಂಟ್ಗಳನ್ನು ಅಡ್ಡ ಹಾಕ್ತೀರಿ, ಅದು ಬರದೇ ಇರೋದಕ್ಕೆ. ಆದರೆ ಒಂದು ನಾಟಕ ಪ್ರದರ್ಶನ ಆಗಬೇಕಂತಂದರೆ ಆ ನಾಟಕದ ರಿಹರ್ಸಲ್ ತಿಂಗಳಾನುಗಟ್ಟಲೆ ಆಗಿರುತ್ತೆ. ಪ್ರತಿದಿನ 1 ತಾಸು 2 ತಾಸು ಸಮಯವನ್ನು ಕೊಡೋದಿದೆಯಲ್ಲ ಪುಕ್ಷಟೆ. ಇದನ್ನು ಒತ್ತು ಒತ್ತು ಹೇಳ್ತಾ ಇದ್ದೀನಿ. ಯಾಕಾಗಿ ಅಂತಂದರೆ ಇಲ್ಲಿ ಯಾರೂ ಕೂಡ ಯಾವುದೇ ಆದಾಯದ ನಿರೀಕ್ಷೆ ಮಾಡ್ಕೊಂಡು ಬರಲ್ಲ. ತಮಗಿರುವಂಥ ಒಂದು ಸದಭಿರುಚಿಯ ಹವ್ಯಾಸವನ್ನು ಇಟ್ಕೊಳ್ಳೋದ್ರಿಂದ, ರೂಢಿಸ್ಕೊಳ್ಳೋದ್ರಿಂದ, ಬೆಳೆಸೋದ್ರಿಂದ ಆ ಮೂಲಕ ಕನ್ನಡ ಸಂಸ್ಕೃತಿಯನ್ನು ಬೆಳೆಸೋದಕ್ಕೆ, ಉಳಿಸೋದಕ್ಕೆ ತಮ್ಮದೇ ಆದಂಥ ಒಂದು ಕಿರು ಕಾಣಿಕೆಯನ್ನು ಕೊಟ್ಕೊಳ್ತಾ ಬರ್ತಾ ಇದ್ದಾರೆ. ಇದರಲ್ಲಿ ಇದು ನಾನು ಹೇಳ್ತಾ ಇರತಕ್ಕಂಥದ್ದು ಹಾಸ್ಯದ ಧಾಟಿ ಇದ್ದರೂ ಕೂಡ ಅದರಲ್ಲೊಂದು ಕೊರಗಿದೆ, ಅದರಲ್ಲೊಂದು ನೋವಿದೆ, ಅದರಲ್ಲೊಂದು ಸಂಕಟ ಇದೆ. ನಮಗೆಲ್ಲ ನಮ್ಮದೇ ಆದಂಥ ವೈಯಕ್ತಿಕ ಬದುಕಿದೆ, ವೃತ್ತಿ ಇದೆ, ಅದರಲ್ಲಿ ಒಂದಿಷ್ಟು ಏನೋ ಒಂದು ಆದಾಯ ಆಗುತ್ತೆ, ಜೀವನ ಮಾಡ್ತೀವಿ, ಎಲ್ಲದೂ ಕರೆಕ್ಟ್, ಸರಿ. ಹಾಗಂತ ಹೇಳಿ ನಾವು ಅಲ್ಲೆಲ್ಲ ದುಡಿದಿದ್ದನ್ನು ತಂದು ಇಲ್ಲಿ ಹಾಕ್ಲಿಕ್ಕೆ ಆಗೋದಿಲ್ಲ, ಇಲ್ಲ ಅದು ಆ ಖರ್ಚು ವೆಚ್ಚಗಳನ್ನು ಸರಿದೂಗಿಸ್ಲಿಕ್ಕೆ ಆಗೋದಿಲ್ಲ. ಅದೇ ಬೇರೆ ಭಾಗ, ಇದೇ ಬೇರೆ ಭಾಗ. ಇಷ್ಟಾದರೂ ಕೂಡ ಎಲ್ಲೋ ಯಾರೋ ಒಂದೆರಡು ಜನರ ಆರ್ಥಿಕ ಸಹಾಯವನ್ನು ಇಟ್ಕೊಂಡು ನಂಬಿಕೊಂಡು ಒಂದಿಷ್ಟು ಕಾರ್ಯಕ್ರಮ, ಇಷ್ಟೆಲ್ಲ ಕಷ್ಟಪಟ್ಕೊಂಡು ಯಾಕ್ರಿ ಮಾಡ್ತೀರಾ? ನಿಮಗೇನಂಥದ್ದು? ನಿಮ್ಗೆ ದುಡ್ಡಿಲ್ಲ ಅಂತೀರಾ, ಲಾಭ ಇಲ್ಲ ಅಂತೀರಾ, ಉಚಿತ ಅಂತೀರಾ, ಮತ್ತೆ ಯಾಕೆ ಕಷ್ಟಪಡ್ತೀರಾ? ಅದಕ್ಕೆ ಬದ್ಧತೆ ಅಂತ ಹೇಳ್ತಾರೆ. ನಾಟಕ ಮಾಡಲಿಕ್ಕೆ ಸಿದ್ಧತೆ ಬೇಕು, ಆ ಸಿದ್ಧತೆಯ ಜೊತೆಗೆ ಬದ್ಧತೆ ಬೇಕು. ಸಿದ್ಧತೆ ಅಂದರೆ ರಿಹರ್ಸಲ್, ಬದ್ಧತೆ ಅಂತಂದರೆ ನಮ್ಮ ಸಮಯವನ್ನು ಕೊಡ್ತೀವಲ್ಲ, ಅದೇ ಬಹಳ ದೊಡ್ಡ ಬದ್ಧತೆ. ಈ ಎರಡನ್ನು ಇಟ್ಕೊಂಡು ಇಂಥದ್ದೊಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದು. ಸರ್ಕಾರ ಈ ಥರದ ಕನ್ನಡ ಸಂಸ್ಕೃತಿಯನ್ನು ಉಳಿಸೋದಕ್ಕೆ ಅಂತಲೇ ಒಂದಿಷ್ಟು ಯೋಜನೆಗಳನ್ನು, ಹಣವನ್ನು, ಅನುದಾನವನ್ನು ಕೊಡುತ್ತೆ. ಆ್ಯಕ್ಚುಲಿ ಕನ್ನಡ ಸಂಸ್ಕೃತಿ ಇಲಾಖೆ ಅಂತ ಹೇಳಿದಾಗ ಇಲಾಖೆಯ ಅಡಿಯಲ್ಲಿ ಒಂದು ಹತ್ತಾರು ಬೇರೆ ಬೇರೆ ಆದಂಥ ದೊಡ್ಡ ದೊಡ್ಡ ಕಲೆಗಳು ಬರ್ತವೆ, ಹತ್ತಾರು. ಆದರೆ ನಾಟಕ ಅಂತ ಹೇಳಿ ಹೋದಾಗ ನಾಟಕಕ್ಕೆ ನೇರ ತವರು ಮನೆ ಅಂತಂದರೆ ಅದು ಕರ್ನಾಟಕ ನಾಟಕ ಅಕಾಡೆಮಿ. ಆ ನಾಟಕ ಅಕಾಡೆಮಿ ಮಾತ್ರ ನಾಟಕಕ್ಕೆ ಅಂತಲೇ ಇರುವಂಥ ಒಂದು ಸಂಸ್ಥೆ. ಆ ಸಂಸ್ಥೆಯು ಕೂಡ ಈ ಥರದ ಸಾಕಷ್ಟು ತಂಡಗಳಿಗೆ, ಸಂಸ್ಥೆಗಳಿಗೆ ಆರ್ಥಿಕವಾದಂಥ ಸಹಾಯವನ್ನು ಕೊಡೋದು, ಆ ನಿಟ್ಟಿನಲ್ಲಿ ತಂಡಗಳನ್ನು ಪ್ರೋತ್ಸಾಹಿಸೋದು, ಅದಕ್ಕೆ ಅದರದೇ ಆದಂಥ ಒಂದಿಷ್ಟು ಮಾನದಂಡಗಳಿದ್ದಾವೆ. ಆ ಮಾನದಂಡಗಳನ್ನು ಅನುಸರಿಸಿ ಸಹಾಯ ಸಹಕಾರವನ್ನು ಕೊಡುತ್ತೆ. ಆದರೆ ಒಂದು ಈ ಸಭೆಯ ಮೂಲಕ ಗಮನಕ್ಕೆ ತರೋದು ಅಕಾಡೆಮಿ ಅಧ್ಯಕ್ಷರಿಗೆ ಅಂತಂದರೆ, 8 ವರ್ಷ ಆಗಿದೆ, ಇಲ್ಲಿವರೆಗೆ 1 ರೂಪಾಯಿಯನ್ನು ನಾವು ಅಕಾಡೆಮಿಯಿಂದಾಗಲಿ ಸರ್ಕಾರದಿಂದಾಗಲಿ ಯಾವುದೇ ಅನುದಾನವನ್ನು ಇಲ್ಲಿವರೆಗೆ ಪಡೆದಿಲ್ಲ ಅಕಾಡೆಮಿಯಿಂದ ಅಥವಾ ಇದರಿಂದ. ಇದೇ ನಯನ ಸಭಾಂಗಣದಲ್ಲಿ 2019ನೇ ಇಸ್ವಿ ಮಾರ್ಚ್ 23ಕ್ಕೆ ಬುಕ್ ಮಾಡಿದ್ವಿ ಸರ್ ನಾವು. ಮಾರ್ಚ್ 23 2019ನೇ ಇಸ್ವಿಗೆ ಈ ಸಭಾಂಗಣವನ್ನು ಬುಕ್ ಮಾಡಿದ್ವಿ. ಆದರೆ ಏನಾಯ್ತಂತಂದರೆ ಮಾರ್ಚ್ 19ನೇ ತಾರೀಕೆ 2019ನೇ ಇಸ್ವಿಲಿ ಲಾಕ್ಡೌನ್ ಆಯ್ತು ಇಡೀ ದೇಶದ ತುಂಬ. ಅವತ್ತು ನಮ್ಮ ಅವತ್ತಿನ ನಾಟಕದ ಪ್ರದರ್ಶನ ರದ್ದಾಯಿತು. ಪ್ರದರ್ಶನ ರದ್ದಾಗಿದ್ದು ಕೇವಲ ಮಾರ್ಚ್ 19 2019 ಅಲ್ಲ, ಅಲ್ಲಿಂದ 2022ರವರೆಗೆ 4 ವರ್ಷ ಯಾವುದೇ ಚಟುವಟಿಕೆಗಳನ್ನು ಮಾಡಲಿಲ್ಲ. ಕೇವಲ ರಂಗಸಂಸ್ಕೃತಿಗೆ ಮಾತ್ರ ಅಲ್ಲ, ಎಲ್ಲ ತಂಡಗಳು ಇದನ್ನು ಅನುಭವಿಸಿದವು, ಎಲ್ಲ ತಂಡಗಳು ಅನುಭವಿಸಿದವು. ಆಮೇಲೆ ನಾನು ಮೊದಲೇ ಹೇಳಿದೆ, ನಾವೆಲ್ಲರೂ ಇದನ್ನು ಆರ್ಥಿಕ ಮೂಲವಾಗಿ ಏನು ಅವಲಂಬಿಸ್ಕೊಂಡಿಲ್ಲ. ಆದರೆ ಈ ರೀತಿ ಹವ್ಯಾಸಿ ರಂಗಭೂಮಿಯಲ್ಲೂ ಕೂಡ ಆರ್ಥಿಕವಾಗಿ ಇದನ್ನೇ ನೆಚ್ಕೊಂಡಿರೋಂಥ ಕೆಲವು ತಂಡಗಳಿದ್ದಾವೆ ಬೆಂಗಳೂರಿನಲ್ಲಿ. ಅಂಥ ತಂಡಗಳಿಗೆ ಕರೋನಾದಂತಹ ಆ ಮಹಾಮಾರಿ ಬಹಳ ದೊಡ್ಡ ಪೆಟ್ಟನ್ನು ಕೊಡ್ತು. ಹಾಗೆ ನಿಂತಂಥ ನಮ್ಮ ಚಟುವಟಿಕೆ ಮತ್ತೆ ಕಳೆದ 2 ವರ್ಷದ ಹಿಂದೆ ಮತ್ತೆ ಮರು ಆರಂಭ ಆಗಿ ನಿರಂತರವಾಗಿ ನಡ್ಕೊಂಡು ಹೋಗ್ತಾ ಇದೆ. ಇಂತಹ ನಮ್ಮ ತಂಡದ ಚಟುವಟಿಕೆಯನ್ನು ನೋಡಿ ಗಮನಿಸಿ ಇವರೇನೋ ಒಂದಿಷ್ಟು ಮಾಡ್ತಾ ಇದ್ದಾರೆ ಅನ್ನುವಂಥ ಮನದಟ್ಟಾದ ಮೇಲೆ ಕೆಲವೊಂದಿಷ್ಟು ಕೊಡುಗೈ ದಾನಿಗಳು ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವ್ರನ್ನ ಯಾವತ್ತೂ ಕೂಡ ನಮ್ಮ ತಂಡ ಮರೆಯೋದಿಲ್ಲ. ಅದರ ಜೊತೆ ಜೊತೆಗೆ ನಾವು ನಮ್ಮ ಕೈಲಾಗಿದ್ದ ಸಹಕಾರವನ್ನು ಸ್ವತಃ ಎಲ್ಲ ಸದಸ್ಯರುಗಳು ಕೂಡ ಅವರವ್ರದ್ದೇ ಆದಂಥ ವ್ಯಾಪ್ತಿಯೊಳಗಡೆ ಕೆಲವೊಂದಿಷ್ಟು ಸಹಕಾರವನ್ನು ಹಾಕ್ಕೊಂಡು ನಾವು ಈ ರಂಗ ಸಂಸ್ಕೃತಿ ಚಟುವಟಿಕೆಯನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೇವೆ. ಅದೇ ನಿಟ್ಟಿನಲ್ಲಿ ಇವತ್ತು ರಾಜ್ಯೋತ್ಸವದಲ್ಲಿ ನಮ್ಮದು ವಾರ್ಷಿಕವಾಗಿ ಯಾವಾಗಲೂ ಕಾರ್ಯಕ್ರಮ ಮಾಡೋದು ಮೇ ತಿಂಗಳಲ್ಲಿ, ನಮ್ಮದು ವಾರ್ಷಿಕೋತ್ಸವ ಅಂತ ದೊಡ್ಡ ಮಟ್ಟದಲ್ಲಿ ಬಹುತೇಕ ಉದಯಭಾನು ಕಲಾ ಸಂಘದಲ್ಲಿ ಮಾಡ್ತೀವಿ. ಆದರೆ ಈ ಸಾರಿ ಮೊಟ್ಟ ಮೊದಲನೇ ಬಾರಿಗೆ ನಾವು ರಾಜ್ಯೋತ್ಸವದಲ್ಲಿ ಸಂದರ್ಭದಲ್ಲೂ ಕೂಡ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡ್ವಿ. ಅದಕ್ಕೆ ನಮ್ಮ ಲೋಕನಾಥ್ ದೀಕ್ಷಿತರೇ ಬರೆದಂತಹ ಭಾಗವತರ ನಾಟಕ ಮಂಡಳಿ ಅಂತ ಹೇಳಿ ಒಂದು ಹಾಸ್ಯ ನಾಟಕ, ಆ ನಾಟಕದ ಪ್ರದರ್ಶನ ಈ ವೇದಿಕೆ ಮೂಲಕ ಮಾಡಲಿಕ್ಕೆ ನಾವು ಅದಕ್ಕೆ ಬೇಕಾದಂಥ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. ಕಾರ್ಯಕ್ರಮವನ್ನು ಮಾಡಬೇಕು ಅಂತಂದಾಗ ಒಂದು ವೇದಿಕೆ ಕಾರ್ಯಕ್ರಮವನ್ನು ಮಾಡಿ ಈ ಕನ್ನಡ ನಾಡು ನುಡಿ ಸಂಸ್ಕೃತಿಯ ಬಗ್ಗೆ ಒಂದೆರಡು ಚಿಂತನೆಯನ್ನು ಮಾಡಬೇಕು ಅನ್ನುವಂಥ ವಿಚಾರ ನಮ್ಮ ತಂಡದ ಮುಂದೆ ಬಂದಾಗ ಅದಕ್ಕೆ ಬೇರೆ ಯಾವುದೂ ಮತ್ತೊಂದು ಎರಡನೇ ಆಯ್ಕೆ ಇಲ್ಲದ ಹಾಗೆ ನಾನು ಒಂದು ವಿನಂತಿಯನ್ನು ಮಾಡಿದೆ. ನಮಗೇನೋ ನಾಗರಾಜ ಮೂರ್ತಿಯವರಂದ್ರೆ ಒಂದು ವಿಶೇಷವಾದ ಅಭಿಮಾನ. ಕಾರಣ ಏನಂತಂದರೆ, ನಾವೆಲ್ಲರೂ ಇವತ್ತು ಅತ್ಯಂತ ಪ್ರೀತಿ ಭಕ್ತಿ ಗೌರವದಿಂದ ಗೌರವಿಸುವಂಥ ಒಬ್ಬ ಈ ನಾಡಿನ ಸಜ್ಜನ ಹಿರಿಯ ಸಾಹಿತಿ ಅಂತಂದರೆ ಅದು ನಾಡೋಜ ಡಾಕ್ಟರ್ ಗೋರು ಚನ್ನಬಸಪ್ಪನವರು. ಅಂತಹ ಗೋರು ಚನ್ನಬಸಪ್ಪನವರ ಗರಡಿಯಲ್ಲಿ ಬೆಳೆದಂತಹ ಕೆಲವೊಂದಿಷ್ಟು ಸಾಹಿತ್ಯ ದಿಗ್ಗಜರುಗಳು ಏನಿದ್ದಾರೆ ಅದರಲ್ಲಿ ಕೆ.ವಿ. ನಾಗರಾಜ ಮೂರ್ತಿಯವರು ಬೆಂಗಳೂರಿನಲ್ಲಿ ನಿರಂತರವಾಗಿ ಶರಣ ಸಾಹಿತ್ಯ ಪರಿಷತ್ತಿನ ಎಲ್ಲ ತಾಲೂಕು ಮತ್ತು ಜಿಲ್ಲಾ ಘಟಕಗಳಲ್ಲಿ ಸಕ್ರಿಯವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರೋರು. ಆ ಕಾರಣಕ್ಕೆ ಅವರು ನಿಕಟವರ್ತಿಗಳು. ಮತ್ತು ಮೇಲಾಗಿ ಟಿವಿಲಂತೂ ನೀವು ಯಾರು ನೋಡದೇ ಇರೋಕ್ಕೆ ಸಾಧ್ಯನೇ ಇಲ್ಲ. ಭಾಳ ವಿಶೇಷ. ಇವತ್ತಿಗೂ ನನಗೆ ನೆನಪಿರೋದು ಮುಕ್ತ ಮನ್ವಂತರ ಇತ್ಯಾದಿ ಆ ಸಿರೀಸ್ ಏನಿತ್ತು ಎಲ್ಲದರಲ್ಲೂ ಸೀತಾರಾಮ್ ಅವರ ಪ್ರತಿ ಧಾರಾವಾಹಿಲಿ ಅವ್ರಿಗೊಂದು ಪಾತ್ರ ಇರ್ತಿತ್ತು. ರಾಣೆ ಅಂತ ಒಂದು ಮಿನಿಸ್ಟರ್ ಪಾತ್ರ ಮಾಡೋರು ಅವರು. ರಾಣೆ ಎಷ್ಟೋ ಜನರಿಗೆ ಇವತ್ತಿಗೂ ನಾಗರಾಜ ಮೂರ್ತಿ ಅಂತ ಹೆಸರು ಗೊತ್ತಾಗಲ್ಲ, ರಾಣೆ ಅಂದರೆ ಗೊತ್ತಾಗತ್ತೆ. ಅದರಲ್ಲೊಂದು ಡೈಲಾಗ್ ಹೇಳಿದ್ರು ಅವರು ಒಂದ್ಸಲ, ನಾನು ಭಾಳ ಚಿಕ್ಕವನಿದ್ದ ನೋಡಿದ್ದದು. ನನಗೆ ಯಾವ ಆಸೆ ಆಕಾಂಕ್ಷೆಗಳಿಲ್ಲ, ನಾ ದುಡ್ದಿದ್ದೆಲ್ಲವನ್ನು ದಾನ ಮಾಡಿಬಿಡ್ತೀನಿ ಅಂದರು ಒಂದು ಎಪಿಸೋಡಲ್ಲಿ. ದಾನ ಮಾಡ್ತೀನಿ, ನನಗೆ ಅಯ್ಯೋ ಮುಂದೆ ಏನು ಹೇಳ್ತಾರೋ ಗೊತ್ತಿಲ್ಲ, ನನಗೆ ಆಶ್ಚರ್ಯ ಆಯ್ತು, ಇಷ್ಟು ಭ್ರಷ್ಟಾಚಾರಿ ಅಂತ ಹೇಳಿ ತೋರಿಸ್ಕೊಂತಿದ್ದಾರೆ. ಆದರೆ ಹೌದಾ, ಯಾರಿಗೆ ದಾನ ಮಾಡ್ತೀರಿ? ನಾ ದುಡಿದೆಲ್ಲ ನನ್ನ ಹೆಂಡ್ರ ಮಕ್ಕಳಿಗೆ ದಾನ ಮಾಡಿಬಿಡ್ತೀನಿ ಅಂದ್ರೆ ಕಡೆಗೆ ಅಂತ ಒಂದು ಅದ್ಭುತವಾದ ಅವರ ಸಂಭಾಷಣೆ ಇನ್ನೂ ಕೂಡ ನಮ್ಮ ಕಿವಿಯಲ್ಲಿದ್ದಾವೆ. ಆ ಥರದ ವಿಶೇಷವಾದ ವ್ಯಕ್ತಿತ್ವ. ಬಹುಶಃ ಕರ್ನಾಟಕ ಸರ್ಕಾರ ಈ ಬಾರಿ ಅಕಾಡೆಮಿ ಮತ್ತು ಪ್ರಾಧಿಕಾರ ಇತ್ಯಾದಿ ನಿಗಮ ಮಂಡಳಿಗಳಿಗೆ ಆಯ್ಕೆ ಮಾಡೋ ಕಾಲಕ್ಕೆ ಆಯಾ ಕ್ಷೇತ್ರದ ಪರಿಣಿತರನ್ನು, ಅತ್ಯುತ್ತಮರನ್ನು ಆಯ್ಕೆ ಮಾಡುವಂಥ ನಿಟ್ಟಿನಲ್ಲಿ ಸರ್ಕಾರ ಭಾಳ ಜಾಗರೂಕತೆಯನ್ನು ವಹಿಸಿದೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಆ ನಿಟ್ಟಿನೊಳಗೆ ರಂಗಭೂಮಿಗಾಗಿ ತಮ್ಮ ಜೀವಮಾನ ಪೂರ್ತಿ ಕೆಲಸ ಮಾಡಿರುವಂಥ ನಾಗರಾಜ ಮೂರ್ತಿಯವರನ್ನು ಈ ಕರ್ನಾಟಕ ನಾಟಕ ಅಕಾಡೆಮಿಗೆ ಅಧ್ಯಕ್ಷರನ್ನಾಗಿ ಮಾಡೋದ್ರ ಮೂಲಕ ನಮ್ಮಂಥ ಎಲ್ಲ ರಂಗಾಸಕ್ತ ಬಂಧುಗಳಿಗೆ, ರಂಗಕರ್ಮಿಗಳಿಗೆ ಬಹಳ ದೊಡ್ಡ ನ್ಯಾಯವನ್ನು ಒದಗಿಸಿದ ಸರ್ಕಾರ ಅಂಥೇಳಿ ನಾನಾದರೂ ಈ ಸಂದರ್ಭದಲ್ಲಿ ಅವ್ರನ್ನ ಅಭಿನಂದಿಸ್ಲಿಕ್ಕೆ ಬಯಸ್ತೇನೆ. ಅವರಿಂದ ಈ ರಂಗಭೂಮಿಗೆ ಮತ್ತಷ್ಟು ಹೆಚ್ಚಿನ ಮೆರುಗು, ಕೊಡುಗೆ ದೊರೀಲಿ ಅಂತ ಹೇಳಿ ನಾನು ಬಯಸ್ತೇನೆ. ಅಂತಹ ನಾಗರಾಜ್ ಮೂರ್ತಿಯವ್ರನ್ನ ಒಂದೇ ಮಾತಲ್ಲಿ ಫೋನಲ್ಲಿ ಈ ಥರ ಹಿಂಗೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಸರ್, ತಾವು ದಯವಿಟ್ಟು ಒಂದು ಗಂಟೆ ಹಿಂಗೆ ಬರಬೇಕು ಅಂತ ಕೇಳಿದಾಗ ಮರು ಮಾತನಾಡದೆ ನಾನು ಬರ್ತೀನಿ ಪ್ರಶಾಂತ್ ಅಂತಂದರು. ಅದೇ ಪ್ರಕಾರ ಸಮಯಕ್ಕೆ ಸರಿಯಾಗಿ ಬಂದು ಇವತ್ತಿನ ಈ ಕಾರ್ಯಕ್ರಮಕ್ಕೆ ಶೋಭೆ ಅಂತಂದಿದ್ದಾರೆ. ಆ ಕಾರಣಕ್ಕಾಗಿ ರಂಗಸಂಸ್ಕೃತಿಯ ತಂಡದ ಪರವಾಗಿ ಅವರಿಗೆ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮೇಲಾಗಿ ಮುಂದೆ ನಡೆಯುವಂತಹ ನಮ್ಮ ನಾಟಕ, ನೃತ್ಯ ಇತ್ಯಾದಿ ಎಲ್ಲ ಕಾರ್ಯಕ್ರಮಗಳಿಗೆ ತಾವೆಲ್ಲರೂ ಕೂಡ ಪ್ರೋತ್ಸಾಹವನ್ನು ಕೊಡಬೇಕು ಅಂತ ಹೇಳಿ ಕೇಳ್ತಾ ನನ್ನ ಈ ಪ್ರಾಸ್ತಾವಿಕ ನುಡಿಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ. ಶುಭ.